ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂದರೆ KASS frequently asked questions ಬಗ್ಗೆ ಅಂದರೆ ನಿಮಗೆ 10 ಹಲವಾರು ಪ್ರಶ್ನೆಗಳು ಬರೋದು ಸಹಜ. ಈ ಅಂದರೆ ಆರೋಗ್ಯ ಸಂಜೀವಿನಿ ಯೋಜನೆಯಲ್ಲಿ ಏನೆಲ್ಲ ಅಂಶಗಳಿದ್ದಾವೆ, ಯಾವ್ಯಾವ ನಮಗೆ ಬೇಕಾಗಿರ್ತಕ್ಕಂಥ ಅಂಶಗಳು ಇದಾವೋ ಇಲ್ವೋ ಅನ್ನೋದ್ರ ಬಗ್ಗೆ 10 ಹಲವಾರು ಪ್ರಶ್ನೆಗಳು ಬರೋದು ಸಹಜ ಸ್ನೇಹಿತರೆ. ಅಂತಹ 10 ಹಲವಾರು ಪ್ರಶ್ನೆಗಳಿಗೆ ಈ ಒಂದು ನಾನು ವಿಡಿಯೋದಲ್ಲಿ ತಮಗೆ ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಯಾಕೆಂದರೆ ಪ್ರತಿ ಪಾಯಿಂಟು ಬಹಳ ಮುಖ್ಯವಾಗಿರುತ್ತೆ. ಪ್ರತಿ ಪಾಯಿಂಟ್ನಲ್ಲೂ ತಮಗೆ ಬೇಕಾಗಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಸಿಗ್ಬೋದು ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದೇನೆ ಸಂಪೂರ್ಣವಾಗಿ ನೋಡಿ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಯಾಕೆಂತಂದರೆ ಇವಾಗ ನಿಮಗೆ ಈ ಮಾಹಿತಿ ಬೇಡ ಅನಿಸಿರ್ಬೋದು, ಆದರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಖಂಡಿತವಾಗ್ಲೂ ಆ ಪ್ರಶ್ನೆಗೆ ಉತ್ತರ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ, ಆ ಪಾಯಿಂಟ್ಸ್ಗಳನ್ನು ಸಹಿತ ಬೇಕಾದ್ರೆ ನೀವು ನೋಟ್ ಔಟ್ ಮಾಡ್ಕೋಬೋದು, ಆ ಮಾಹಿತಿಯನ್ನು ತಿಳ್ಕೊಳ್ಬೋದು ಸ್ನೇಹಿತರೆ. ಹಾಗಾದರೆ KASS ಸೌಲಭ್ಯಗಳಿಗೆ ಯಾರು ಅರ್ಹರು ಅನ್ನೋದನ್ನು ನಾವು ಮೊದಲನೇದಾಗಿ ನೋಡೋದಾದರೆ, ಎಲ್ಲ ಸರ್ಕಾರಿ ನೌಕರರು ಸಹ ಮತ್ತು ಅವರ ಅವಲಂಬಿತ ಸದಸ್ಯರು ಈ ಯೋಜನೆಗೆ ಒಳಪಡ್ತಾರೆ ಸ್ನೇಹಿತರೆ. ಈ ಯೋಜನೆಗೆ ಅರ್ಹ ಅವಲಂಬಿತರು ಯಾರು ಅಂತಂದರೆ ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿಯಾಗಿರ್ತಾರೆ, ಮತ್ತು ತಂದೆ ತಾಯಿ ಮತ್ತು ಮಲತಾಯಿಯನ್ನು ಒಳಗೊಂಡಂತೆ ಅವರು ಸಹ ಈ ಯೋಜನೆಗೆ ಒಳಪಡ್ತಾರೆ ಸ್ನೇಹಿತರೆ. ಸರ್ಕಾರಿ ನೌಕರರೊಂದಿಗೆ ಸಾಮಾನ್ಯವಾಗಿ ವಾಸವಿದ್ದಲ್ಲಿ ಅವರ ಒಟ್ಟು ಮಾಸಿಕ ಆದಾಯ ಕುಟುಂಬ ಪಿಂಚಣಿ ಅಂದರೆ 8,500 ರೂಪಾಯಿ. ಅವರ ಒಂದು ಮಾಸಿಕ ಆದಾಯ 8,500ಕ್ಕಿಂತ ಕಡಿಮೆ ಇರತಕ್ಕಂತಹ ಒಂದು ತುಟ್ಟಿ ಭತ್ಯೆಯನ್ನು ಒಳಗೊಂಡಂತೆ ಈ ಮೊತ್ತವನ್ನು ಮೀರಬಾರ್ದು ಅನ್ನೋ ಒಂದು ಕಂಡೀಷನ್ನಲ್ಲಿ ಅವರನ್ನು ಈ ಯೋಜನೆಗೆ ಒಳಪಡಿಸ್ಬೋದು. ಅಂದರೆ ಯಾರನ್ನ ಅಂದರೆ ತಂದೆ ತಾಯಿ ಮಲತಾಯಿಯನ್ನು ಒಳಗೊಂಡಂತೆ ಅವರಿಗೆ ಮಾತ್ರ ಈ ಒಂದು ನಿಯಮ ಅನ್ವಯ ಆಗುತ್ತೆ ಸ್ನೇಹಿತರೆ. ಇನ್ನುಳಿದಂತೆ ಪತಿ ಅಥವಾ ಪತ್ನಿ ಅವರು ಆ ಒಂದು ನೌಕರರ ಪತಿ ಪತ್ನಿ ಮತ್ತು ಮಕ್ಕಳು ನೇರವಾಗಿ ಈ ಯೋಜನೆಗೆ ಒಳಪಡ್ತಾರೆ. KASS ಯೋಜನೆಗೆ ಒಳಪಡದ ನೌಕರರ ವರ್ಗ ಯಾರು ಅಂತಂದರೆ ಸಾರ್ವಜನಿಕ ವಲಯದ ಉದ್ಯಮಗಳು, ಸ್ಥಳೀಯ ಸಂಸ್ಥೆ ಮತ್ತು ನ್ಯಾಯತತ್ವ ಸ್ವಾಯತ್ತ ಸಂಸ್ಥೆಗಳು, ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳ ಶಾಸನಬದ್ಧ ಸಂಸ್ಥೆಗಳು, ಹೊರಗುತ್ತಿಗೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು, ಅರೆಕಾಲಿಕ ನೌಕರರು, ದಿನಗೂಲಿ ನೌಕರರು ಈ ಯೋಜನೆಗೆ ಒಳಪಡೋದಿಲ್ಲ. ಈಗಾಗಲೇ ಬೇರೆ ಆರೋಗ್ಯ ಯೋಜನೆಯಡಿಯಲ್ಲಿ ಒಳಪಟ್ಟಂಥ ಸರ್ಕಾರಿ ನೌಕರರು, ಉದಾಹರಣೆಗೆ ಪೊಲೀಸ್ ಇಲಾಖೆಯಲ್ಲಿನ ಆರೋಗ್ಯ ಭಾಗ್ಯ ಯೋಜನೆಗೆ ಒಳಪಟ್ಟಿರ್ತಾರೆ, ಅವರು ಈ ಯೋಜನೆಗೆ ಒಳಪಡೋದಿಲ್ಲ ಸ್ನೇಹಿತರೆ. ರಾಜ್ಯ ಸೇವೆಯಲ್ಲಿ ನಿಯೋಜನೆ ಮತ್ತು ಎರವಲು ಸೇವೆಯಲ್ಲಿ ಬಂದಿರತಕ್ಕಂಥವರು ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಕೇಂದ್ರ ಸರ್ಕಾರಿ ನೌಕರರಿಗೆ ಈ ಯೋಜನೆಗೆ ಒಳಪಡೋದಿಲ್ಲ. ಸರ್ಕಾರಿ ವಲಯದ ಸ್ಥಾಪನೆ ಅಂದರೆ ಕರ್ನಾಟಕ ನಾಗರಿಕ ಸೇವೆಗಳು ಏನಿದ್ದಾರೆ ಅವರಿಗೂ ಸಹ ಈ ಯೋಜನೆಗೆ ಒಳಪಡೋದಿಲ್ಲ. ವೈದ್ಯಕೀಯ ಚಿಕಿತ್ಸೆ ನೀಡುವಂಥ ಸಂಬಂಧ ರಾಜ್ಯ ಸರ್ಕಾರ ರೂಪಿಸಿರ್ತಕ್ಕಂಥ ಪ್ರತ್ಯೇಕ ನಿಯಮಗಳು ಇದಕ್ಕೆ ಈ ವ್ಯಕ್ತಿಗಳಿಗೆ ಯೋಜನೆ ಅನ್ವಯಿಸೋದಿಲ್ಲ ಸ್ನೇಹಿತರೆ. ನ್ಯಾಯಾಂಗ ಸೇವೆಯ ಅಧಿಕಾರಿಗಳು ಮತ್ತು ರಾಜ್ಯ ಉಚ್ಚ ನ್ಯಾಯಾಲಯದ ನೌಕರರು ಈ ಯೋಜನೆಗೆ ಒಳಪಡೋದಿಲ್ಲ. ಅಖಿಲ ಭಾರತ ಸೇವೆಗೆ ಸೇರಿದ ಅಧಿಕಾರಿಗಳು ಮತ್ತು ರಾಜ್ಯ ವಿಧಾನಮಂಡಲದ ನೌಕರರಿಗೂ ಈ ಯೋಜನೆ ಒಳಪಡೋದಿಲ್ಲ. ಈ KSS ಅಡಿಯಲ್ಲಿ ಕುಟುಂಬ ಪದದ ವ್ಯಾಖ್ಯಾನ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಕರ್ನಾಟಕ ಸರ್ಕಾರಿ ನೀವು ವೈದ್ಯಕೀಯ ಹಾಜರಾತಿ ನಿಯಮಗಳ ಅನ್ವಯ 1963ಯ ನಿಯಮ ಏನು ಹೇಳ್ತಾ ಇದೆಯಪ್ಪ ಅಂತಂದರೆ, ಕುಟುಂಬ ಅಂತಂದರೆ ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ, ತಂದೆ ಮತ್ತು ತಾಯಿ ಮತ್ತು ಮಲತಾಯಿಯನ್ನು ಒಳಗೊಂಡಂತೆ ಹಾಗೂ ಸಂಪೂರ್ಣವಾಗಿ ಅವಲಂಬಿತರಾಗಿರುವಂತಹ ಮಕ್ಕಳು, ಸಂಪೂರ್ಣವಾಗಿ ಆ ನೌಕರನಿಗೆ ಅವಲಂಬಿತರಾಗಿರ್ತಕ್ಕಂಥ ಮಕ್ಕಳು ಮತ್ತು ದತ್ತು ಪಡೆದ ಮಕ್ಕಳು ಮತ್ತು ಮಲಮಕ್ಕಳನ್ನು ಸಹ ಒಳಗೊಂಡಂತೆ ಅಂತೇಳಿ ಒಂದು ಕುಟುಂಬ ಅಂತೇಳಿ ಇದನ್ನು ವ್ಯಾಖ್ಯಾನವನ್ನು ಮಾಡಲಾಗಿದೆ ಸ್ನೇಹಿತರೆ. ಸರ್ಕಾರಿ ನೌಕರನು ವೃತ್ತಿಪರ ಅಂದರೆ ಪ್ರೊಬೇಷನರಿ ಪೀರಿಯಡ್ ಏನಾದರೂ ಇದ್ದರೆ ಅವನಿಗೆ ಈ ಯೋಜನೆ ಒಳಪಡುತ್ತಾ? ಎಸ್, 100%. ವೃತ್ತಿಪರ ಅಂದರೆ ಪ್ರೊಬೇಷನರಿ ಪೀರಿಯಡ್ ಒಂದು ಕೊನೆಗೊಳ್ಳದೇ ಇದ್ದರೂ ಸಹ ಅವರು ಸರ್ಕಾರಿ ನೌಕರರಾಗಿರ್ತಾರೆ. ಹಾಗಾಗಿ ಈ ಯೋಜನೆಗೆ ಅವರು ಸಹ ಒಳಪಡ್ತಾರೆ. ದಂಪತಿಗಳಿಬ್ಬರೂ ಸಹ ರಾಜ್ಯ ಸರ್ಕಾರಿ ಉದ್ಯೋಗಿಗಳಾಗಿದ್ದರೆ ಇಬ್ಬರೂ ವಂತಿಗೆಯನ್ನು ಸಲ್ಲಿಸಬೇಕೇ ಅನ್ನೋ ಭಾಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಸ್ನೇಹಿತರೆ. ಇಬ್ಬರೂ ರಾಜ್ಯ ಸರ್ಕಾರದ ಉದ್ಯೋಗಿಗಳಾಗಿದ್ದರೆ ಹೆಚ್ಚಿನ ಮೂಲ ವೇತನವನ್ನು ಯಾರು ಪಡಿತಾರೋ ಅವರು ಈ ಕಾರ್ಡನ್ನು ಪಡ್ಕೊಳ್ಬೋದು, ಇನ್ನೊಬ್ಬರು ಅದನ್ನು ಬಿಡ್ಬೋದು. ಇಲ್ಲ, ನಮಗೆ ಅವರು ಸಹ ಇಬ್ಬರೂ ಸಹ ಉದ್ಯೋಗಿಗಳು ತಮ್ಮ ಪೋಷಕರನ್ನು ಅವಲಂಬಿತರನ್ನಾಗಿ ಸೇರಿಸಲಿಕ್ಕೆ ಬಯಸಿದರೆ ಅವ್ರಿಗೂ ಸಹ ಏನಾಗುತ್ತೆ, ಇಬ್ಬರು ಪ್ರತ್ಯೇಕವಾಗಿ ಈ ಯೋಜನೆಯನ್ನು ನೋಂದಾಯಿಸ್ಕೊಳ್ಬೋದು ಸ್ನೇಹಿತರೆ. ಮಲಮಕ್ಕಳಿಗೆ KSS ಸೌಲಭ್ಯವನ್ನು ಅನುಮತಿಸಲಾಗಿದೆಯೇ? ಹೌದು, ಅವ್ರಿಗೂ ಸಹ ಈ ಯೋಜನೆ ಇರುತ್ತೆ ಸ್ನೇಹಿತರೆ. KSS ಸೌಲಭ್ಯಗಳಿಗಾಗಿ ಕುಟುಂಬ ಸದಸ್ಯರ ಅಡಿಯಲ್ಲಿ ಅವಲಂಬಿತ ಅತ್ತೆಯನ್ನು ಸೇರಿಸಬಹುದೇ? ಇದು ಬಹಳ ಮುಖ್ಯವಾಗಿ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಒಬ್ಬ ಮಹಿಳಾ ಸರ್ಕಾರಿ ನೌಕರರು ತನ್ನ ತಂದೆ ತಾಯಿಯನ್ನು ಅಥವಾ ಅತ್ತೆ ಮಾವರನ್ನು ಸೇರಿಸಿಕೊಳ್ಳುವ ಆಯ್ಕೆಯನ್ನು ಹೊಂದಿದ್ದು, ಅಂದರೆ ಇಲ್ಲಿ ನೋಡಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅವರ ತಂದೆ ತಾಯಿ ಅಥವಾ ಅತ್ತೆ ಮಾವರನ್ನು ಸಹ ಸೇರಿಸಿಕೊಳ್ಬೋದು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. KSS ಅಡಿಯಲ್ಲಿ ನಿಯಮದಂತೆ ಸರ್ಕಾರಿ ನೌಕರರೊಂದಿಗೆ ವಾಸವಾಗಿದ್ದು, ಅಂದರೆ ಅವರು ಸರ್ಕಾರಿ ನೌಕರರೊಂದಿಗೆ ವಾಸವಾಗಿರಬೇಕು, ಅತ್ತೆ ಮಾವ ಆಗಿರ್ಬೋದು ಅಥವಾ ಅವರ ಮಹಿಳಾ ನೌಕರರ ಅಪ್ಪ ಅಮ್ಮ ಆಗಿರ್ಬೋದು, ಅವ್ರ ಜೊತೆಗೆ ನೌಕರರ ಜೊತೆಗೆ ವಾಸವಾಗಿರಬೇಕು. ಅವರ ಕುಟುಂಬ ಪಿಂಚಣಿ, ಅವರ ಮಾಸಿಕ ಆದಾಯ 8,500, ಅಂದರೆ ಎಲ್ಲ ಭತ್ಯೆಗಳನ್ನು ಸೇರಿ 8,500 ಮಾಸಿಕ ಆದಾಯ ಮೀರಿರಬಾರ್ದು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಂಡೀಷನ್ ಸ್ನೇಹಿತರೆ. ಉಪಯೋಜನೆಯಲ್ಲಿ ಅವಲಂಬಿತರಾಗಿರುವ ಪುತ್ರರು ಹೆಣ್ಣು ಮಕ್ಕಳಿಗೆ ಯಾವುದೇ ವಯಸ್ಸಿನ ಮಿತಿ ಇದೆಯೇ? ಹೆಣ್ಣು ಅಥವಾ ಗಂಡು ಮಕ್ಕಳು ಗಳಿಸಲಿಕ್ಕೆ ಪ್ರಾರಂಭಿಸ, ಅಂದರೆ ಅವರ ಉದ್ಯೋಗ ಏನಾದರೂ ಉದ್ಯೋಗವನ್ನು ಪಡ್ಕೊಳ್ಳುವವರೆಗೂ ಅಥವಾ ಅವರಿಗೆ 30 ವರ್ಷ ದಾಟುವವರೆಗೂ, ಅಂದರೆ 30 ವರ್ಷ ಆಗೋವರೆಗೂ ಅಥವಾ ಮದುವೆ ಆಗೋವರೆಗೂ ಅರ್ಹರಾಗಿರ್ತಾರೆ. ಆದಾಗ್ಯೂ ಕೆಲವೊಂದು ಸಲ ಮಕ್ಕಳು ಯಾವುದೇ ರೀತಿಯ ಅಂದರೆ ದೈಹಿಕ ಅಥವಾ ಮಾನಸಿಕ ಶಾಶ್ವತ ಅಂಗವಿಕಲತೆಯಿಂದ ಬಳಲ್ತಾ ಇದ್ದರೆ ಅವರು ಶಾಶ್ವತವಾಗಿ ಈ ಯೋಜನೆಗೆ ಒಳಪಡ್ತಾರೆ. KSS ನೋಂದಾಯಿತ ಆಸ್ಪತ್ರೆಗಳಲ್ಲಿ ಅನುಮೋದಿಸಲಾದ ವಾರ್ಡ್ನ ಅರ್ಹತೆಯ ಮಾನದಂಡಗಳು ಯಾವುವು ಅಂತಂದರೆ, ಗ್ರೂಪ್ ಎ ಮತ್ತು ಬಿನವರಿಗೆ ಪ್ರೈವೇಟ್ ವಾರ್ಡು ಅವ್ರಿಗೆ ಇರ್ತವೆ, ಗ್ರೂಪ್ ಸಿನವರಿಗೆ ಸೆಮಿ ಪ್ರೈವೇಟ್ ವಾರ್ಡ್ ಇರುತ್ತೆ, ಗ್ರೂಪ್ ಡಿನವರಿಗೆ ಜನರಲ್ ವಾರ್ಡ್ ಅವರು ತಗೋಬೋದು. ಫಲಾನುಭವಿ ನಿಗದಿಪಡಿಸಿರುವ ವಾರ್ಡ್ ಮಾನದಂಡಕ್ಕಿಂತ ಉನ್ನತ ಮಟ್ಟದ ವಾರ್ಡ್ ಪಡೆಯಲಿಕ್ಕೆ ಅವರಿಗೆ ಅವಕಾಶ ಇದೆಯೇ? ಇಲ್ಲ. ಅಂದರೆ ಅವರಿಗೆ ಯಾವುದು ನಿಗದಿಯಾಗಿದೆಯೋ ಆ ವಾರ್ಡ್ನಲ್ಲಿ ಅವರು ಒಂದು ಯೋಜನೆಯನ್ನು ಪಡ್ಕೊಳ್ಬೋದು ಸ್ನೇಹಿತರೆ, ಟ್ರೀಟ್ಮೆಂಟನ್ನು ಪಡ್ಕೊಳ್ಬೋದು. ಅಕಸ್ಮಾತ್ ನಾವು ಏನಾದರೂ ಒಳ್ಳೆಯ ವಾರ್ಡ್ಗೆ ಹೋಗ್ತೀವಿ ಅಂತನ್ನೋದಾದರೆ ಅವರು ಹೆಚ್ಚಿನ ಹಣವನ್ನು ಕೊಟ್ಟು ಆ ಒಂದು ಅದಕ್ಕಿಂತ ಹೆಚ್ಚಿನ ಹಣವನ್ನು ಪಾವತಿ ಮಾಡಿ ಅವ್ರ ರಸೀದಿಯನ್ನು ಪಡ್ಕೊಳ್ಬೇಕಾಗತ್ತೆ. ನೋಂದಾಯಿತ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡೀಲಿಕ್ಕೆ ಅರ್ಹ ಫಲಾನುಭವಿಗೆ ಯಾವ ದಾಖಲೆ ಅಗತ್ಯವಿದೆ? ಹಾಗಾದರೆ ನಾವು ಯಾವ ದಾಖಲೆಯನ್ನು ತೆಗೆದುಕೊಂಡು ಹೋಗಬೇಕು ಅಂತ ಅನ್ನೋದಾದರೆ, ಫಲಾನುಭವಿ ನೋಂದಾಯಿತ ಸಮಯದಲ್ಲಿ ನೀಡುವ DDO ಅಂದರೆ ನಮ್ಮ DDOಗಳು ಏನು ಕೊಟ್ಟಿರ್ತಾರೆ, ಈ ಸಹಿ ಹೊಂದಿರುವಂಥ ದೃಢೀಕರಣ ಪತ್ರ ಅಥವಾ KSS card ಏನೋ ಅವಶ್ಯಕತೆ, KSS card ಇರುತ್ತಲ್ಲ, ಅದನ್ನು ಅವರು ಅಲ್ಲಿ ಹಾಜರುಪಡಿಸಬೇಕಾಗತ್ತೆ. ರೆಫರಲ್ ಅಗತ್ಯವಿದೆಯೇ ಸ್ನೇಹಿತರೆ ಅಂತ ಪ್ರಶ್ನೆ ಇರ್ತದೆ. ರೆಫರಲ್ ಉದ್ದೇಶಕ್ಕಾಗಿ ತಜ್ಞರು ನೋಂದಾಯಿತ ಮಾಡಲಾದ ಆಸ್ಪತ್ರೆ ಹೆಸರನ್ನು ಸೂಚಿಸಬೇಕಂತ ಇದೆ. ಆ ಥರ ಏನು ಅಗತ್ಯವಿಲ್ಲ ಸ್ನೇಹಿತರೆ. ಯಾಕಂದರೆ ಯಾವುದೇ ನಿರ್ದೇಶನದ ಅಗತ್ಯವಿಲ್ಲ. ಕೆಲವೊಂದು ಚಿಕಿತ್ಸೆಗಳಿಗೆ ನಿಗದಿಪಡಿಸಿದ ಅನುಮೋದನೆಯೊಂದಿಗೆ ಮಂಜೂರಾತಿಯನ್ನು ಕೈಗೊಳ್ಬೋದು. KSS ಅಡಿಯಲ್ಲಿ ಪಾವತಿಸಲಾಗಿರುವ ಚಿಕಿತ್ಸಾ ವೆಚ್ಚದ ಅರ್ಹತಾದಾಯಕ ಮೊತ್ತ ಎಷ್ಟು ಅಂತ ಪ್ರಶ್ನೆ ನಾವು ಹಾಕೊಳ್ಳೋದಾದರೆ, ಅವರಿಗೆ ಯಾವುದೇ ಒಂದು ಪರಿಮಿತಿ ಇರೋದಿಲ್ಲ, ಹೊರಮಿತಿ ಇರೋದಿಲ್ಲ. ಎಷ್ಟು ಅವರು ಆಸ್ಪತ್ರೆ ಎಷ್ಟು ಟ್ರೀಟ್ಮೆಂಟ್ಗೆ ಒಂದು ಫೀಸನ್ನು ಭರಿಸುತ್ತೋ ಅಷ್ಟು ಫೀಸನ್ನು ಅವಕಾಶ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಯಾವುದೇ ಗರಿಷ್ಠ ಮೊತ್ತದ ಒಂದು ಲಿಮಿಟ್ ಇರೋದಿಲ್ಲ. KSS ಫಲಾನುಭವಿಗಳ ಆರೋಗ್ಯ ಸೇವೆಗಳನ್ನು ಎಲ್ಲಿ ಪಡಿಬಹುದು? KSS ಫಲಾನುಭವಿಗಳ ಆರೋಗ್ಯ ಸೇವೆಗಳನ್ನು ಸರ್ಕಾರಿ ಆಸ್ಪತ್ರೆಗಳು ಅಥವಾ KSS ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಿರ್ತಾವಲ್ಲ, ಅಲ್ಲಿ ಫಲಾನುಭವಿಗಳು ಚಿಕಿತ್ಸೆಯನ್ನು ಪಡಿಬೋದು. ತುರ್ತು ಸಂದರ್ಭದಲ್ಲಿ ಅಕಸ್ಮಾತ್ ನನಗೆ ಅರ್ಜೆಂಟಾಗಿ ತುರ್ತು ಸಂದರ್ಭದಲ್ಲಿ ಆ ಥರ ಇವ್ರು ನೋಂದಾಯಿತ ಮಾಡ್ಕೊಂಡಿಲ್ಲ ಪ್ರೈವೇಟ್ ಹಾಸ್ಪಿಟ್ಲರು ಅನ್ನೋದಾದರೆ ಅಲ್ಲಿ ಚಿಕಿತ್ಸೆಯನ್ನು ಪಡಿಬೋದು. ಆದರೆ ಆಮೇಲೆ ನೀವು ಅದನ್ನು ರಿಯಂಬರ್ಸ್ ಮಾಡ್ಕೊಳ್ಬೇಕು. ನಾವು ಇದುವರೆಗೂ ಏನು ಯಾವ ಥರ ರಿಯಂಬರ್ಸ್ಮೆಂಟ್ ಮಾಡ್ಕೊಳ್ತೀವಲ್ಲ ಆ ಥರ ರಿಯಂಬರ್ಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಮೊದಲ ಹಂತದಲ್ಲಿ KSSನಲ್ಲಿ ನೀಡುವ ಸೌಲಭ್ಯಗಳು ಯಾವುವು ಅಂತ ನೋಡೋದಾದರೆ, ಒಳರೋಗಿಯಾಗಿ ಚಿಕಿತ್ಸೆ, ಹಗಲು ಚಿಕಿತ್ಸಾ ಕೇಂದ್ರ, ಡೇ ಕೇರ್, ಕಣ್ಣಿನ ಚಿಕಿತ್ಸಾ ಆಸ್ಪತ್ರೆ, ದಂತ ಚಿಕಿತ್ಸಾ ಆಸ್ಪತ್ರೆಗಳು, ಇವುಗಳನ್ನು ನಾವು ನೋಡ್ಕೊಳ್ಬೋದು. ಮೊದಲ ಹಂತದಲ್ಲಿ KSS ಅಡಿಯಲ್ಲಿ ಹೊರರೋಗಿ ಚಿಕಿತ್ಸೆ ಸೌಲಭ್ಯ ಇದೆಯಾ? ಇಲ್ಲ. ಹೊರರೋಗಿಯಾಗಿ ಚಿಕಿತ್ಸೆ ಪಡೆಯಲಿಕ್ಕೆ ಖಂಡಿತ ಅವಕಾಶ ಇಲ್ಲ. ಹೊರರೋಗಿ ಚಿಕಿತ್ಸೆಯನ್ನು ನೀವು ಸೌಲಭ್ಯವನ್ನು ಪಡ್ಕೊಂಡಿದ್ದಾದರೆ ಆಮೇಲೆ ನೀವು ಅದನ್ನು ರಿಯಂಬರ್ಸ್ಮೆಂಟನ್ನು ಮಾಡ್ಕೊಳ್ಬೋದು. KSS ಅಡಿಯಲ್ಲಿ ಲಸಿಕೆಗಳ ಮಾರ್ಗಸೂಚಿ ಯಾವುವು ಅಂತಂದರೆ, ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಡಿಯಲ್ಲಿ ಆವರಿಸಿರುವಂಥ ಲಸಿಕೆಗಳು ಮತ್ತು KSS ಅಡಿಯಲ್ಲಿ ನಿರ್ದಿಷ್ಟಪಡಿಸಿದ ಲಸಿಕೆಗಳು ಮಾತ್ರ ಅರ್ಹರಿರ್ತಾರೆ. KSS ಫಲಾನುಭವಿಗಳು KSSನಿಂದ ನೋಂದಾಯಿತ ಖಾಸಗಿ ಆಸ್ಪತ್ರೆಯಲ್ಲಿ ಎಷ್ಟು ಬಾರಿ ತಜ್ಞರನ್ನು ಸಂಪರ್ಕಿಸ್ಬೋದು ಅನ್ನೋದಾದರೆ, ಅವರು ಒಂದು ತಿಂಗಳಿಗೆ 3 ಸಾರಿ ಮಾತ್ರ, ಒಂದೇ ತಿಂಗಳಲ್ಲಿ 3 ಬಾರಿ ಒಂದೇ ಪ್ರತಿ ಭೇಟಿಯನ್ನು ನೀಡ್ಬೋದು. ಪ್ರತಿ ಭೇಟಿಯ ಸಮಯದಲ್ಲಿ ಫಲಾನುಭವಿಯ ಒಂದೇ ಆಸ್ಪತ್ರೆಯಲ್ಲಿ 3 ವಿಭಿನ್ನ ತಜ್ಞರನ್ನು ಸಹ ಸಂಪರ್ಕಿಸ್ಬೋದು. KSS ಯೋಜನೆಯಲ್ಲಿ ನೋಂದಾವಣೆ ಮಾಡದ ಖಾಸಗಿ ಆಸ್ಪತ್ರೆಗಳಲ್ಲಿ ತುರ್ತು ಸಂದರ್ಭದಲ್ಲಿ ತೆಗೆದುಕೊಂಡ ಚಿಕಿತ್ಸೆಯನ್ನು ಹಿಂಬರಿಸಿಕೊಳ್ಳಲಿಕ್ಕೆ ಹಿಂಬರಿಸಿಕೊಳ್ಬೋದೇ? ಹಾಗಿದ್ದರೆ ಕಾರ್ಯವಿಧಾನ ಏನು ಅಂತ. ಇದುವರೆಗೂ ನಾವು ಯಾವ ಥರ ರಿಎಂಬರ್ಸ್ಮೆಂಟನ್ನು ಮಾಡ್ಕೊಳ್ತಾ ಇದ್ವೋ ಹಾಗೆಯೇ ಅದೇ ಥರ ರಿಎಂಬರ್ಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಹಾಗಾಗಿ ಅಂಥದ್ದನ್ನು ಅವಕಾಶ ಪಡ್ಕೊಳ್ಬೋದು. ಅನುಮೋದಿತ KSS ದರಗಳಿಗಿಂತ ಹೆಚ್ಚು ಮರುಪಾವತಿಯನ್ನು ಪರಿಗಣಿಸಲು ಮಾರ್ಗಸೂಚಿಗಳು ಇದಾವ, ಯಾವುವು ಇದಾವೆ ಅಂತ ಕೇಳ್ತಾರೆ. ವ್ಯಾಖ್ಯಾನಿಸಲಾದ ಮಾನದಂಡಗಳ ಅಡಿಯಲ್ಲಿ ಬರುವ ಮರುಪಾವತಿಯ ವಿನಂತಿಗಳನ್ನು ವೈದ್ಯಕೀಯ ತಜ್ಞರ ಸಮಿತಿಯಲ್ಲಿ ಪರಿಶೀಲನೆ ಮಾಡ್ತಾರೆ. ಅವರು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಇದು ಬರುತ್ತೋ ಇಲ್ವಾ ಅವರೇ ತೀರ್ಮಾನ ತೆಗೆದುಕೊಳ್ತಾರೆ. ನೋಂದಾಯಿತ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ನಿರ್ಲಕ್ಷ್ಯದ ಬಗ್ಗೆ ಎಲ್ಲಿ ದೂರು ನೀಡಬೇಕು ಅಂತ, ನಮಗೆ ಅಕಸ್ಮಾತ್ ಅವ್ರು ನಮಗೆ ಸ್ಪಂದಿಸಲಿಲ್ಲ, ಆ ಥರ ಏನಾದ್ರು ಸಮಸ್ಯೆ ಇದ್ದಾಗ ಎಲ್ಲಿ ದೂರನ್ನು ಕೊಡಬೇಕು? ನಾವು ನೇರವಾಗಿ ನಮಗೆ ಸೂಕ್ತವಾದಂಥ ಪುರಾವೆಗಳ ದಾಖಲೆಗಳೊಂದಿಗೆ ಜಿಲ್ಲಾಧಿಕಾರಿಗಳು ಹಾಗೂ ಕುಂದುಕೊರತೆಗಳ ಅಧಿಕಾರಿಗಳಿಗೆ ಅಥವಾ State Medical Council, Medical Council of ಇಂಡಿಯಾವನ್ನು ಸಂಪರ್ಕವನ್ನು ಮಾಡ್ಬೋದು. ನೌಕರನು ಪ್ರವಾಸ ನಿಮಿತ್ತ ಹೊರ ರಾಜ್ಯದಲ್ಲಿ ಪಡೆಯುವ ಸಂದರ್ಭದಲ್ಲಿ ನೋಂದಾಯಿತವಲ್ಲದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರೆ ಹಿಂಬರಿಕೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆಯೇ? ಎಸ್, ಖಂಡಿತವಾಗ್ಲೂ. ತುರ್ತು ಸಂದರ್ಭದಲ್ಲಿ ನಾವು ನೋಂದಾವಣೆ ಮಾಡದೇ ಇರತಕ್ಕಂಥ ಖಾಸಗಿ ಆಸ್ಪತ್ರೆಯಲ್ಲಿ ತೆಗೆದುಕೊಂಡ ಚಿಕಿತ್ಸೆಗೆ ಹಿಂಬರಿಸಿಕೊಳ್ಳಿಕ್ಕೆ ತುರ್ತು ಪರಿಸ್ಥಿತಿಯ ವ್ಯಾಖ್ಯಾನದ ಮೇಲೆ ಒಂದು ಖಂಡಿತವಾಗ್ಲೂ ಹಿಂಬರಿಸಿಕೊಳ್ಳುವಿಕೆಗೆ ಅವಕಾಶ ಇರುತ್ತೆ. ಹಾಗಾಗಿ ಇದನ್ನು ಸಹ ಅವಕಾಶವನ್ನು ಪಡ್ಕೊಳ್ಬೋದು. IVFಗಳಿಗೆ ಮಾರ್ಗಸೂಚಿಗಳು ಯಾವುವು ಅಂತ, IVF ಚಿಕಿತ್ಸೆಯನ್ನು ಜಿಲ್ಲಾ ಸರ್ಕಾರಿ ಸ್ತ್ರೀರೋಗ ತಜ್ಞರಿಂದ ವೈದ್ಯಕೀಯ ಶಿಕ್ಷಣ ಮಹಾವಿದ್ಯಾಲಯ ಜಿಲ್ಲಾ ಆಸ್ಪತ್ರೆ ಅವರ ಶಿಫಾರಸ್ಸಿನ ಅನ್ವಯ KSS ಅಡಿಯಲ್ಲಿ IVF ಚಿಕಿತ್ಸೆಗೆ ಅನುಮತಿಯನ್ನು ನೀಡಲಾಗುತ್ತೆ ಸ್ನೇಹಿತರೆ. ಆಂಬ್ಯುಲೆನ್ಸ್ ಶುಲ್ಕಗಳನ್ನು ಹಿಂಬರಿಸಿಕೊಳ್ಬೋದೇ? ಹೌದು, ಆಂಬ್ಯುಲೆನ್ಸ್ ಶುಲ್ಕಗಳು ನಗರದೊಳಗೆ ಹಿಂಬರಿಸಿಕೊಳ್ಳಲ್ಪಡುತ್ತವೆ. ವೈದ್ಯರಿಂದ ಪ್ರಮಾಣ ಪತ್ರವಿದ್ದರೆ ಯಾವುದೇ ಥರ ವಿಧಾನದ ಮೂಲಕ ಸಾಗಿಸುವ ರೋಗಿಯ ಜೀವಕ್ಕೆ ಖಂಡಿತವಾಗಿಯೂ ಅಪಾಯವನ್ನುಂಟು ಮಾಡುತ್ತವೆ ಅಥವಾ ಅವನ ಅವಳ ಸ್ಥಿತಿಯನ್ನು ತೀವ್ರವಾಗಿ ಉಲ್ಬಣಗೊಳಿಸುತ್ತೆ. ಹಾಗಾಗಿ ಅದನ್ನು ಪಡ್ಕೊಳ್ಬೋದು. ನನ್ನ ಚಿಕಿತ್ಸೆಗೆ ಅನೇಕ ಸೆಟ್ಟಿಂಗ್ ಸೈಕಲ್ಗಳ ಅಗತ್ಯವಿದ್ದಲ್ಲಿ ಪ್ರತಿ ಸೈಕಲ್ಗೆ ಅದೇ ಚಿಕಿತ್ಸೆ ಕುಳಿತುಕೊಳ್ಳಿಗೆ ಪ್ರತ್ಯೇಕ ಫ್ರೀ ಆಫ್ ಬೇಕೇ? ಹೌದು, ಮಾನ್ಯತೆ ಅವಧಿ ಸಕ್ರಿಯವಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಫಲಾನುಭವಿ ದೀರ್ಘಕಾಲದ ಕಾಯಿಲೆಗಳಿಗೆ ಔಷಧೋಪಚಾರ ಪಡೆಯುತ್ತಿದ್ದರೆ ನಗದುರಹಿತವಾಗಿ ಔಷಧ ಪಡೆಯಲು KSS ಯೋಜನೆಯಲ್ಲಿ ಅವಕಾಶವಿದೆಯೇ ಅಂತ ಇದೆ. KSS ಹೊರರೋಗಿಯಾಗಿ ಚಿಕಿತ್ಸೆ ಭರಿಸುವ ಔಷಧ ನಗದುರಹಿತವಾಗಿರೋದಿಲ್ಲ. ಅಂದರೆ ಅವನ್ನ ಯಾವುದೇ ರೀತಿಯಾಗಿ ಹೊರರೋಗಿಯಾಗಿ ಪಡೆದಿದ್ದರೆ ಅದಕ್ಕೆ ದೀರ್ಘಕಾಲದ ಕಾಯಿಲೆಗಳಿಗೆ ಔಷಧಗಳನ್ನು ಕೊಡೋದಿಲ್ಲ. ಔಷಧೋಪಚಾರಕ್ಕೆ ಸರ್ಕಾರಿ ನೌಕರನು ಭರಿಸಿದ ವೆಚ್ಚವನ್ನು ಪ್ರಸ್ತುತ ಅನುಸರಿಸಲಾಗುತ್ತಿರುವಂತಹ ಕ್ರಮದಲ್ಲಿ ನಿಯಂತ್ರಣಾಧಿಕಾರಿಗಳ ಸರ್ಕಾರಿ ನೌಕರರೊಂದಿಗೆ ಅವ್ರನ್ನ ರಿಎಂಬರ್ಸ್ಮೆಂಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಫಲಾನುಭವಿಯಾಗಿ ನೋಂದಾಯಿಸಲ್ಪಡುವ ಯಾವ ಕ್ರಮ ವಹಿಸಬೇಕು? ಫಲಾನುಭವಿ ಕಡ್ಡಾಯವಾಗಿ HRMS ತಂತ್ರಾಂಶದಲ್ಲಿ ನೋಂದಾವಣಿ ಮಾಡಿರಬೇಕು. ಬಟಾವಣೆ ಅಧಿಕಾರಿಗಳು ಅನುಮೋದನೆಯನ್ನು ನೀಡಿರಬೇಕು. ನೋಂದಾಯಿತ ಆರೋಗ್ಯ ಕೇಂದ್ರಗಳಲ್ಲಿ ಚಿಕಿತ್ಸೆ ಪಡೆಯುವ ಸಮಯದಲ್ಲಿ ಕಡ್ಡಾಯವಾಗಿ ಯೂನಿಕ್ ಕಾರ್ಡ್ IDಯನ್ನು ಅವರು DDO E sign ಹೊಂದಿರುವ ಪ್ರತಿಯನ್ನು ಪ್ರಸ್ತುತಪಡಿಸಬೇಕಾಗುತ್ತೆ. ಅಂದರೆ ಹಾಸ್ಪಿಟ್ಲಿಗೆ ಹೋದಾಗ ಆ ಒಂದು ಪ್ರತಿಯನ್ನು ಕೊಡಬೇಕಾಗುತ್ತೆ. ತುರ್ತು ಸಂದರ್ಭದಲ್ಲಿ ಯಾವುದೇ ದಾಖಲಾತಿ ಇಲ್ಲದಿದ್ದಲ್ಲಿ ಯಾವ ಕ್ರಮ ವಹಿಸಬೇಕು ಅಂತ ಇದೆ ಸ್ನೇಹಿತರೆ. ತುರ್ತು ಸಂದರ್ಭದಲ್ಲಿ ನೀವು ಯಾವುದೇ ದಾಖಲಾತಿ ಇಲ್ಲದೆ ಚಿಕಿತ್ಸೆಯನ್ನು ಪಡೆಯಬಹುದು. ಆದರೆ 24 ಗಂಟೆಯ ಒಳಗಾಗಿ ದಾಖಲಾತಿಗಳನ್ನು ಆಸ್ಪತ್ರೆಗೆ ಪ್ರಸ್ತುತಪಡಿಸಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಷ್ಟು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಈ ಎಲ್ಲ ಮಾಹಿತಿಯನ್ನು ತಾವು HRMS ತಂತ್ರಾಂಶದಲ್ಲಿ ಫಸ್ಟ್ ಮೊದಲು ಅಪ್ಲೋಡ್ ಮಾಡಿ ಆ ಒಂದು ಕಾರ್ಡನ್ನು ಪಡ್ಕೊಳ್ಬೇಕಾಗತ್ತೆ. ಇಲ್ಲಿ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಮಸ್ಯೆ ಇದ್ದಾವೆ. ಅವುಗಳ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಅವರು ಅದನ್ನು ನಿರ್ವಹಣೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಇದನ್ನು ಸ್ಪಷ್ಟವಾಗಿ ಅರ್ಥವಾಗಿದ್ದರೆ ಒಂದಲ್ಲ ಎರಡು ಸಾರಿ ಸ್ಪಷ್ಟವಾಗಿ ಕೇಳ್ಕೊಳ್ಳಿ. ಅದನ್ನು ಕೇಳಿಕೊಂಡು ತಾವು ಅರ್ಥ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಹಾಗೇನಾದರೂ ಏನಾದರೂ ಪ್ರಶ್ನೆ ಇದ್ದರೆ ನನ್ನ ಚಾಟ್ ಬಾಕ್ಸಲ್ಲಿ ಚಾಟ್ ಮಾಡಿ. ಅದಕ್ಕೆ ನನಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ಉತ್ತರವನ್ನು ಕೊಡ್ತೀನಿ. ಧನ್ಯವಾದಗಳು.